ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಇವತ್ತು ಇದು ನೋಡಿ ಬಾಂಬೆ ತೊಗಟೆ ಸೊಪ್ಪು ಅಂತ ನಮ್ಮ ಕಡೆ ಬಾಂಬೆ ತೊಗಟೆ ಸೊಪ್ಪು ಅಂತ ಹೇಳ್ತಾರೆ. ನಿಮ್ಮ ಕಡೆ ಎಲ್ಲ ಏನಂತ ಒಂದೊಂದು ಕಡೆ ಒಂದೊಂದು ಹೆಸರು ಇರುತ್ತೆ. ನಾವು ಇದಕ್ಕೆ ಬಾಂಬೆ ತೊಗಟೆ ಸೊಪ್ಪು ಅಂತ ಹೇಳ್ತೀವಿ. ಇದು ಲೂಸ್ ಮೋಷನ್ ಅದಕ್ಕೆಲ್ಲ ತುಂಬ ಒಳ್ಳೆಯದು. ಇದರ ಪಲ್ಯ ಸಹ ಮಾಡ್ಬೋದು, ಪಲ್ಯ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು. ನಾನು ಇವತ್ತು ಇದರ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೇನೆ. ನಾನು ತುಂಬ ಸಲ ಮಾಡಿದ್ದೀನಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈ ಸೊಪ್ಪನ್ನು ನಾನೀಗ ತೊಳ್ಕೊಳ್ತೇನೆ ಚೆನ್ನಾಗಿ ರೀತಿಯಾಗಿ. ಈಗಿನ ಮಕ್ಕಳು ಈ ಸೊಪ್ಪು ಇದೆಲ್ಲ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ. ಆದ್ದರಿಂದ ಈ ಥರ ಏನಾದರೂ ಮಾಡಿಕೊಟ್ರೆ ಅವ್ರು ತಿಂತಾರೆ, ಅವ್ರ ಆರೋಗ್ಯಕ್ಕೂ ಒಳ್ಳೆಯದು.
ಮುದ್ದು.
ನಾನು ಹೆಚ್ಚಾಗಿ ಸೊಪ್ಪುಗಳಲ್ಲಿ ಅಡುಗೆ ಮಾಡೋದೇ ಜಾಸ್ತಿ, ಯಾಕಂದರೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ನಮ್ಮ ಮಕ್ಕಳು ತುಂಬ ಆರೋಗ್ಯವಾಗಿಯೇ ಇದ್ದಾರೆ. ಇದಕ್ಕೀಗ ಉಪ್ಪು ಸ್ವಲ್ಪ ಹಾಕಿ, ಸ್ವಲ್ಪವೇ ಹಾಕಿ, ಯಾಕಂದರೆ ಹುಳ ಏನಾದರೂ ಇದ್ದರೆ ಹೋಗ್ತದೆ. ಒಂದು ಸ್ವಲ್ಪ ಹೊತ್ತು ಹೀಗೆ ಬಿಡ್ತೀನಿ. ಎಣ್ಣೆ, ಸಾಸಿವೆ, ಸಾಸಿವೆ ಚಟಪಟಾಯಿಸ್ತಾ ಇದೆ. ಚಟಪಟ ಚೆನ್ನಾಗಿ ಸೌಂಡ್ ಮಾಡ್ತಿದೆ. ಈಗ ಆಲೂಗಡ್ಡೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಮೆದುವಾಗುತ್ತೆ. ಈಗ ಇದು ಸುಮಾರಾಗಿ ಬೆಂದಿದೆ. ಈಗ ಈರುಳ್ಳಿ, ಈಗ ಕಟ್ ಮಾಡ್ಕೊಂಡಂಥ ಬಾಂಬೆ ತೊಗಟೆ ಸೊಪ್ಪು, ಆಮೇಲೆ ಕರಿಬೇವಿನ ಸೊಪ್ಪು, ಆಮೇಲೆ ಹಸಿಮೆಣಸು, ಇದನ್ನು ಸಹ ಸೇರಿಸ್ಕೊಳ್ತೇನೆ ಈಗ. ಅದು ಜಾಸ್ತಿ ಇದ್ರೆ ತುಂಬ ಟೇಸ್ಟಿ ಆಗ್ತದೆ, ಆದರೆ ಅದು ಎಲ್ಲ ಬೆಳೆದು ಹೋಗ್ಬಿಡ್ತದೆ, ಬಲ್ತಿದೆ. ಅದು ಸ್ವಲ್ಪ ಎಳೆಯದಾಗಿದ್ದರೆ ಚೆನ್ನಾಗಿರ್ತದೆ. ಅದಕ್ಕೆ ಈಗ ಕಟ್ ಮಾಡ್ಕೊಂಡಂಥ ಟೊಮೆಟೊ, ಮಳೆ ಜೋರಾಗಿ ಬರ್ತಾ ಇದೆ, ಕೂಡ ರೆಡಿಯಾಗಿದೆ ನೋಡ್ಬೋದು. ಒಂದು ಮುಚ್ಚಳ ಮುಚ್ಕೊಂಡು ಒಂದು 10 ನಿಮಿಷ, ಸಾರಿ 10 ಸೆಕೆಂಡ್. ಇನ್ನು ಸ್ವಲ್ಪ ಬೇಯಬೇಕು ಇದು. ಅದು ಟೊಮೆಟೊ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಮತ್ತೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ನೀರು ಬಿಟ್ಕೊಳ್ತಾ ಇದೆ. ಇದು ಆಗಿದೆ ಈಗ. ಈಗ ಅರಿಶಿನ, ಚಿಲ್ಲಿ ಪೌಡ್ರು, ಇದಕ್ಕೆ ಚಿಕನ್ ಮಸಾಲ, ಆಮೇಲೆ ನೆಲಗಡಲೆ ಬೀಜ, ಶೇಂಗಾ ಬೀಜ ಅಂತೀವಲ್ಲ, ಅದನ್ನು ಸಹ ಸೇರಿಸ್ಕೋಬಹುದು. ಉಪ್ಪು ರುಚಿಗೆ ತಕ್ಕಷ್ಟು. ಇದಾಗಿದೆ ಈಗ. ಇದಕ್ಕೀಗ ಅನ್ನ ನಾನು ಹಾಕ್ಕೊಳ್ತೇನೆ. ಬಿಸಿ ಬಿಸಿ ಅನ್ನ.
ಈಗ ಬಾಂಬೆ ತೊಗಟೆ ಸೊಪ್ಪಿನ ಚಿತ್ರಾನ್ನ ಸವಿಯಲು ಸಿದ್ಧ. ನೋಡಿ ಏನು ಕಲರ್ ಬಂದಿದೆ, ಚೆನ್ನಾಗಿದೆ ನೋಡಿ. ನಮ್ಮ ಕಡೆ ಇದಕ್ಕೆ ಬಾಂಬೆ ತೊಗಟೆ ಸೊಪ್ಪು ಅಂತ ಹೇಳ್ತೀವಿ. ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಕಮೆಂಟ್ ಮೂಲಕ ಹೇಳಿ.